ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Makara Rashi August 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಇದು ಶ್ರಾವಣ ಮಾಸ, ಶಿವನ ವ್ರತ, ಉಪವಾಸ ಮತ್ತು ಪೂಜೆ ಮಾಡುವಂತಹ ತಿಂಗಳು. ಶ್ರಾವಣ ಸೋಮವಾರ ಮರಿದೆ ಶಿವನ ಪೂಜೆಯನ್ನ ಮಾಡಿ. 25ನೇ ತಾರೀಕು ಜುಲೈ 2025ರಿಂದ ಆಷಾಢ ಮುಗಿದು ಶ್ರಾವಣ ಮಾಸ ಆರಂಭ ಆಗುತ್ತೆ. ಈ ತಿಂಗಳು 23 ಆಗಸ್ಟ್ 2025ವರೆಗೂ ಶ್ರಾವಣ ಮಾಸ. ಈ ಮಾಸದ ವಿಶೇಷತೆ 5/8/2025 ಏಕಾದಶಿ, 7/8/2025 ಅಂಗಾರಕ ಜಯಂತಿ. ಯಾರಿಗೆ ಕುಜದೋಷ ಇದೆ ಅಂಗಾರಕನನ್ನ ಪೂಜೆ ಮಾಡಬೇಕು. 8/8/2025 ಶ್ರೀ ವರಮಹಾಲಕ್ಷ್ಮಿ ವ್ರತ, 9/8/2025 ರಕ್ಷಾಬಂಧನ, ನೂಲು ಹುಣ್ಣಿಮೆ, 11/8/2025 ಸೋಮವಾರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಎಲ್ಲರೂ ಕೂಡ ಗುರುಗಳ ಆರಾಧನೆ ಮಾಡಿ. 12/8/2025 ಸಂಕಷ್ಟಹರ ಗಣಪತಿ, ಚಂದ್ರೋದಯ ರಾತ್ರಿ 9:06. ಯಾರು ಉಪವಾಸ ಇರ್ತೀರಿ ಅವರೆಲ್ಲ ನೋಟ್ ಮಾಡ್ಕೊಳ್ಳಿ. 16/8/2025 ಶ್ರೀ ಕೃಷ್ಣ ಜನ್ಮಾಷ್ಟಮಿ, 26/8/2025 ಶ್ರೀ ಸ್ವರ್ಣಗೌರಿ ವ್ರತ, 27/8/2025 ಶ್ರೀ ವರಸಿದ್ಧಿ ವಿನಾಯಕ ವ್ರತ. ಇದು ಈ ತಿಂಗಳ ವಿಶೇಷ. ಈ ತಿಂಗಳಲ್ಲಿ ಗ್ರಹಗಳು 11/8/2025 ಬುಧ ವಕ್ರತ್ಯಾಗ ಮಾಡ್ತಾನೆ ಹಗಲು 1:26. 16/8/2025 ಸೂರ್ಯ ರಾತ್ರಿ 1:53 ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. 20/8/2025 ಶುಕ್ರ ರಾತ್ರಿ 1:19 ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ. ಹಾಗಾದ್ರೆ ಮಕರ ರಾಶಿ ಜಾತಕರಿಗೆ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ನೋಡಿ. ನಿಮಗೆ ಬುಧ ಭಾಗ್ಯಾಧಿಪತಿ ಮತ್ತು ಬುಧ ಷಷ್ಠಮಾಧಿಪತಿ, ಕೇಂದ್ರ ಸ್ಥಾನ ಸಪ್ತಮದಲ್ಲಿ ಸಂಚಾರ. ಭಾಗ್ಯಾಧಿಪತಿ ಸಪ್ತಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಈ ತಿಂಗಳಲ್ಲಿ ಯಾರಿಗಾದ್ರೂ ಮಕರ ರಾಶಿಯವರಿಗೆ ವಿವಾಹ ಆದ್ರೆ ಆಧ್ಯಾತ್ಮಿಕ ವಿಚಾರದಲ್ಲಿ ಇಂಟ್ರೆಸ್ಟ್ ಇರುವಂತಹ ವಧು ಅಥವಾ ವರ ಪ್ರಾಪ್ತಿಯಾಗುವಂತಹ ಯೋಗ. ಅಂದ್ರೆ ನಾನು ಸ್ತ್ರೀ ಅಂದಾಗ ನಿಮಗೆ ಆಧ್ಯಾತ್ಮಿಕದಲ್ಲಿ ಇಂಟ್ರೆಸ್ಟ್ ಇರುವಂತಹ ವರ ಸಿಗ್ತಾನೆ. ನೀವು ಸ್ತ್ರೀ ಜಾತಕರಾಗಿದ್ರೆ ಆಧ್ಯಾತ್ಮಿಕದಲ್ಲಿ ಆಸಕ್ತಿ ಇರುವಂತಹ ವರ ಸಿಗ್ತಾನೆ. ಅಂದ್ರೆ ರಿಲಿಜಿಯಸ್ ಪರ್ಸನ್ ನಿಮಗೆ ಸಿಗುವಂತಹ ಯೋಗ ಉಂಟಾಗುತ್ತೆ. ಯಾಕಂದ್ರೆ ಸಪ್ತಮ ಅಂದಾಗ ಮ್ಯಾರೇಜ್ ಲೈಫ್ ಅಂತೀವಿ. ಹಾಗೆ ನಿಮ್ಗೆ ಅಕಸ್ಮಾತ್ ವಿವಾಹ ಆಗೋಗಿದೆ, ನೀವು ಜೀವನದಲ್ಲಿ ಬೆಳಿಬೇಕು ಅಂದಾಗ ಈ ತಿಂಗಳು ನಿಮ್ಮ ಸಂಗಾತಿಯ ಜೊತೆ ನೀವು ಆಧ್ಯಾತ್ಮಿಕ ಮತ್ತು ನಿಮ್ಮ ಇನ್ನರ್ ಜರ್ನಿ ಅಂತ ಏನಂತೀವಿ ಅದು ಬೆಳೀತಾ ಹೋಗಕ್ಕೆ ಸಾಧ್ಯ ಆಗತ್ತೆ, ಹೊಂದಾಣಿಕೆ ಇದ್ದಾಗ ಮಾತ್ರ. ಈ ತಿಂಗಳಲ್ಲಿ ನಿಮ್ಮ ರಾಶ್ಯಾಧಿಪತಿಯಾದಂಥ ಶನಿ ಮಹಾತ್ಮ ವಕ್ರಿ ಆಗ್ಬಿಟ್ಟಿದ್ದಾನೆ. ವಕ್ರಿಯಾಗಿ ಮೀನ ರಾಶಿಯಲ್ಲಿದ್ರು ಕೂಡ ಕುಂಭ ರಾಶಿಯನ್ನ ನೋಡೋದ್ರಿಂದ ರಾಹು ಶನಿ ದ್ವಿತೀಯ ಭಾವದಲ್ಲಿ ತುಂಬಾ ಪ್ರಭಾವವಾಗಿ ಈಗ ಫಲವನ್ನ ಕೊಡ್ತಾರೆ. ಏನಂದ್ರೆ ಈಗ ಸಾಡೆ ಸಾತಿ ನಡೀತಿತ್ತಲ್ಲ, ಸಾಡೆ ಸಾತಿ ಪ್ರಭಾವ ಡಬಲ್ ಆಗೋಗುತ್ತೆ. ಯಾಕಂದ್ರೆ ಶನಿಯಂತೆ ರಾಹು ಶನಿ ಮನೇಲಿರೋದ್ರಿಂದ ಶನಿಯಂತೆ ಫಲ, ಶನಿನೂ ಕೂಡ ರಾಹುವನ್ನ ನೋಡೋದ್ರಿಂದ ಫೈನಾನ್ಷಿಯಲ್ ವಿಚಾರದಲ್ಲಿ ಮಕರ ರಾಶಿ ಜಾತಕರು ಬಹಳ ಎಚ್ಚರವಾಗಿರ್ಬೇಕು. ಸುಳ್ಳು ಹೇಳ್ಬಾರ್ದು, ಸಾಲಗಳು ಮಾಡ್ಕೊಂಡಿದ್ರೆ ಬಹಳ ಜಾಗ್ರತೆ, ಗುರುಗಳ ಆಜ್ಞೆಯಂತೆ ನಡೀರಿ, ದೈವಾರಾಧನೆಗಳನ್ನ ಮಾಡಿ ಮಕರ ರಾಶಿಯವರು. ಯಾಕಂದ್ರೆ ಈಗ ಸಾಡೆ ಸಾತಿ ನಿಮ್ಗೆ ಮುಗ್ದೋಯ್ತು ಮುಗ್ದೋಯ್ತು ಅಂತಿದ್ರು. ಶನಿ ವಕ್ರಿ ಆದಾಗ ಮತ್ತೆ ಸಾಡೆ ಸಾತಿ ಎಷ್ಟಿತ್ತೋ ಅದಕ್ಕಿಂತ ಹೆಚ್ಚು ನೆಗೆಟಿವ್ ಎಫೆಕ್ಟ್ ಅನ್ನ ಶನಿ ಮಹಾತ್ಮ ಕೊಡ್ತಾನೆ. ಏನಕ್ಕೆ ದುಃಖ ಕೊಡ್ತಾನೆ? ಮಾನಸಿಕವಾಗಿ ದುಃಖ. ನೀವೇನಾದ್ರು ಮಕರ ಲಗ್ನ ಆಗಿದ್ರೆ ಶಾರೀರಿಕವಾಗಿ ಕಾಯಿಲೆಗಳು, ತೊಂದರೆಗಳನ್ನ ಅನುಭವಿಸ್ಬೇಕಾಗತ್ತೆ, ಅಥವಾ ತಾಯಿಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂತ ಸಾಧ್ಯತೆಗಳಿರುತ್ತೆ. ಸೂರ್ಯ ಅಷ್ಟಮಾಧಿಪತಿ ಅಷ್ಟಮ ಭಾವದಲ್ಲಿ ಪ್ರಬಲತನಾಗ್ಬಿಡ್ತಾನೆ. ಅಷ್ಟಮಾಧಿಪತಿ ಅಷ್ಟಮದಲ್ಲಿ ಪ್ರಬಲನಾದಾಗ ನಿಮ್ಗೆ ಯಾವ್ದಾದ್ರು ಅಪಘಾತಗಳಾಗುವಂಥದ್ದು ಇದ್ರೂ ಕೂಡ ತಪ್ಪಿಸ್ತಾನೆ, ಏನು ತೊಂದರೆ ಅನುಭವಿಸುವಂತಹ ಯೋಚನೆ ಇಲ್ಲ. ವಾಹನ ಚಾಲಕರು ಆರಾಮಾಗಿ ನೀವು ಗಾಡಿಯನ್ನ ಓಡಿಸ್ಬೋದು. ಆದ್ರೆ ಗೋಚಾರದಲ್ಲಿ ಬುಧ ಮತ್ತು ಶುಕ್ರ ಸಪ್ತಮದಲ್ಲಿ ಕೆಲವೆಲ್ಲ ನೆಗೆಟಿವ್ ಫಲಗಳನ್ನ ಕೊಡ್ತಾರೆ. ಹಾಗಾದ್ರೆ ಭಯ ಪಡಬೇಡಿ, ಏನ್ ನೆಗೆಟಿವ್ ಇರುತ್ತೆ, ನಾವ್ ಯಾವ ವಿಷಯದಲ್ಲಿ ಎಚ್ಚರವಾಗಿರ್ಬೇಕು ಅನ್ನುವಂಥ ವಿಚಾರವನ್ನ ನಾನು ತಿಳಿಸ್ತೀನಿ. ಶುಕ್ರ ಸಪ್ತಮ ಭಾವದಲ್ಲಿ ಗೋಚಾರದಲ್ಲಿ ಸಂಚಾರ. ಮಕರ ರಾಶಿಯವರಿಗೆ ಶುಕ್ರ ಯೋಗಕಾರಕ, ಪಂಚಮಾಧಿಪತಿ ಮತ್ತು ದಶಮಾಧಿಪತಿಯಾಗಿ ಮಕರ ರಾಶಿಯವರಿಗೆ ಸಪ್ತಮದಲ್ಲಿ ಸಂಚಾರ ಆಗ್ತಿದ್ದಾನೆ. ಪಂಚಮಾಧಿಪತಿ ಅಥವಾ ಸಪ್ತಮಾಧಿಪತಿ ಪ್ರೇಮ ವಿವಾಹಗಳಾಗುವಂತಹ ಸಮಯ ಈ ತಿಂಗಳು. ಯಾರಿಗಾರ ಲವ್ ಮ್ಯಾರೇಜ್ ಆಗ್ಬೇಕು ಅಂತ ನೀವು ಈಗ ಪ್ರಯತ್ನ ಮಾಡ್ಬಿಡ್ತೀರಿ, ಅಥವಾ ನೀವು ಉದ್ಯೋಗದಲ್ಲಿರುವಂತಹ ವರ ಅಥವಾ ವಧು ಪ್ರಯತ್ನ ಮಾಡ್ತಾ ಇರ್ತೀರಿ. ವರ ಉದ್ಯೋಗದಲ್ಲಿರುವಂತಹ ವರ, ಒಳ್ಳೆ ಕೆಲಸದಲ್ಲಿರುವಂತಹ ವರ, ಅಥವಾ ನೀವು ಯಾರನ್ನ ಪ್ರಿಯತಮ ಪ್ರಿಯತಮೆ ಅನ್ಕೊಂಡಿದ್ದೀರೋ ಅವ್ರನ್ನೇ ವಿವಾಹ ಆಗುವಂತಹ ಟೈಮ್ ಕೂಡ ಈ ತಿಂಗಳು ಕಂಡು ಬರ್ತಾ ಇದೆ. ಆದ್ರೆ ಗೋಚಾರದಲ್ಲಿ ಸಪ್ತಮದಲ್ಲಿ ಶುಕ್ರ ಸಂಚಾರ ಆಗ್ಬೇಕಾದ್ರೆ ನಿಮ್ಮ ಮನೆಯಲ್ಲಿ ಶಾಂತಿ ಇರಲ್ಲ. ಯಾಕೆ ಅಂದ್ರೆ ಕುಟುಂಬ ಸ್ಥಾನ ಅಂದಾಗ ದ್ವಿತೀಯ ಭಾವ, ದ್ವಿತೀಯ ಭಾವದಲ್ಲಿ ರಾಹು ಕೂತ್ಬಿಟ್ಟಿದ್ದಾನೆ.
ಮನೆಯಲ್ಲಿ ಸರ್ಪ ಇದ್ರೆ ಅಥವಾ ಮನೆಯಲ್ಲಿ ಯಾರಾದ್ರೂ ರಾಕ್ಷಸರು ಕೆಟ್ಟೋರಿದ್ರೆ ಮನೇಲಿ ನೆಮ್ಮದಿಯಾಗಿರಕ್ಕಾಗತ್ತಾ? ಶತ್ರುಗಳೇನ ಮನೇಲಿ ಇದ್ರೆ ಸಂತೋಷವಾಗಿರಕ್ಕಾಗತ್ತಾ? ಮನೆ ಬಾಡಿಗೆ ನೀವ್ ಯಾರಿಗಾರು ಶತ್ರುಗಳಿಗೆ ಮನೆ ಬಾಡಿಗೆ ಕೊಟ್ಬಿಟ್ಟಿದ್ರೆ ಎಷ್ಟು ತೊಂದರೆಗಳಾಗತ್ತೆ, ಆ ತರ ಸಮಸ್ಯೆಗಳಿರುತ್ತೆ. ಇನ್ನು ಕೆಲವರಿಗೆ ವಿವಾಹ ಆಗಿದ್ದರೂ ಪುರುಷರಾಗಿದ್ರೆ ಪತ್ನಿಯ ಜೊತೆ ಕಲಹಗಳು ಮಾಡ್ಕೊಂತೀರಾ, ಸ್ತ್ರೀ ಜಾತಕರಾಗಿದ್ರೆ ಪತಿಯ ಜೊತೆ ಕಲಹಗಳು ಮಾಡ್ಕೊಂತೀರಾ. ಕಲಹವನ್ನ ಮಾಡ್ಕೋಬೇಡಿ. ನೀರಿನ ವಿಚಾರದಲ್ಲಿ ಈ ತಿಂಗಳು ಮಕರ ರಾಶಿಯವರು ಬಹಳ ಎಚ್ಚರ. ನೀರಿನಿಂದ ಅಪಾಯ ಇದೆ. ಸಮುದ್ರದ ತೀರಕ್ಕ ಅಂದ್ರೆ ಅಲ್ಲ ಓಷಿಯನ್ ಸೈಡ್ ಹೋಗ್ತೀರಾ ಅಥವಾ ರಿವರ್ ಸೈಡ್, ನದಿಗಳು ಮತ್ತೆ ಸಮುದ್ರದ ತೀರಗಳಲ್ಲಿ ನೀವು ಸಂಚಾರ ಮಾಡ್ಬೇಕಾದ್ರೆ ಬಹಳ ಎಚ್ಚರವಾಗಿರ್ಬೇಕು. ನೀರಿನ ವಿಚಾರದಲ್ಲಿ ಮಳೆ ಬಂದಾಗ ನೀವು ವಾಹನಗಳನ್ನ ಡ್ರೈವ್ ಮಾಡಲೇಬಾರದು. ಈಗ ನೋಡಿ, ನಿಮಗೆ ಭಾಗ್ಯಾಧಿಪತಿ ಅಂದ್ರೆ 9ನೇ ಮನೆ ಅಂದ್ರೆ ಏನ್ ತೋರಿಸುತ್ತೆ? Long distance. 7ನೇ ಮನೆ ಏನ್ ತೋರಿಸುತ್ತೆ? ಅದು ಕೂಡ ಲಾಂಗ್ ಡಿಸ್ಟೆನ್ಸ್. ನೀವು ಮತ್ತು ನಿಮ್ಮ ಸಂಗಾತಿ ವಿದೇಶ ಪ್ರಯಾಣ ಅಥವಾ ನೀವೊಬ್ಬರೇನೂ ಕೂಡ ವಿದೇಶ ಪ್ರಯಾಣ ಮಾಡುವಂತಹ ಯೋಗ ನಿಮಗುಂಟಾಗತ್ತೆ. ಆದ್ರೆ ಕೆಟ್ಟ ಸ್ತ್ರೀ ಸಹವಾಸ ಮಾಡಬೇಡಿ, ಅದರಿಂದ ಮೂತ್ರ ಅಥವಾ ಗುಪ್ತ ವ್ಯಾಧಿಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ಕೆಟ್ಟ ಸ್ತ್ರೀ ಇರ್ಬೋದು, ಕೆಟ್ಟ ಪುರುಷನಿರ್ಬೋದು, ಯಾವಾಗ್ಲೂ ಕೂಡ ಒಳ್ಳೆಯವರ ಸಂಘ, ಸಂಘದಂತೆ ರಂಗು. ಅದರಿಂದ ಒಳ್ಳೆಯವರ ಸಂಘ, ಸ್ನೇಹಿತವನ್ನ ಸ್ನೇಹಿತರನ್ನಾಗಿ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು ಅನ್ನೋದನ್ನ ನೀವು ಈ ತಿಂಗಳು ಎಚ್ಚರವನ್ನ ವಹಿಸ್ಬೇಕು. ಇನ್ನು ಕೆಲವರಿಗೆ 6ನೇ ಮನೆ ಅಧಿಪತಿ 7ನೇ ಮನೆ ಸಂಚಾರ ಆಗ್ತಾ ಇರೋದ್ರಿಂದ ನೀವು ವಿವಾಹ ಆಗಿದ್ದರೆ ಪತಿಗೆ ತೊಂದರೆ ಕಂಟಕ ಆಗ್ಬೋದು ಅಥವಾ ಪತ್ನಿಗೆ ಕಂಟಕ ತೊಂದರೆಗಳನ್ನ ಅನುಭವಿಸುವಂತ ಸಾಧ್ಯತೆಗಳು ಇರುತ್ತೆ. ದೈಹಿಕವಾಗಿ ಸ್ವಲ್ಪ ಸಂಕಟ ಪಡುವಂತಹ ಸಾಧ್ಯತೆಗಳು ಕೂಡ ನೆಗೆಟಿವ್ ಎಫೆಕ್ಟು ನಿಮ್ಗೆ ಇರುತ್ತೆ ಮಕರ ರಾಶಿ ಜಾತಕರಿಗೆ. ಇನ್ನು ಪ್ರಾಥಮಿಕ ವಿದ್ಯೆ ಮುಗಿಸಿರೋರ್ಗೆ ಇನ್ನು ಎಜುಕೇಶನ್ ವಿಷಯದಲ್ಲಿ ಇನ್ನು ತೊಂದರೆ ಇಲ್ಲ. ಕುಜ ನಿಮ್ಮ 3ನೇ ಮನೆ ಮತ್ತು 4ನೇ ಮನೆ ನೋಡ್ತಾ ಇರೋದ್ರಿಂದ, 4ನೇ ಮನೆ ಅಧಿಪತಿ 4ನೇ ಮನೆನೇ ನೋಡ್ತಾ ಇರೋದ್ರಿಂದ ನಾನು ಓದ್ಲೇಬೇಕು, ನಾನು ಸಕ್ಸಸ್ ಆಗ್ಲೇಬೇಕು, ನಾನು ಮಾಡೇ ಮಾಡ್ತೀನಿ ಅಂತ ನೀವು ಚಾಲೆಂಜ್ ತಗೊಂಡ್ ಮಾಡಿದ್ರೆ ಖಂಡಿತವಾಗ್ಲೂ ಡಿಗ್ರಿ ಗ್ರಾಜುಯೇಷನ್ ಮಾಡೋದೇನು ಕಷ್ಟ ಇಲ್ಲ. ಸಪ್ತಮದಲ್ಲಿ ಶನಿ ವಕ್ರಿ ಆಗಿರೋದ್ರಿಂದ ಯಾರು ಎಂಟ್ರೆನ್ಸ್ ಎಕ್ಸಾಮ್ಗಳು ಬರಿತಾ ಇದ್ದೀರಿ, ಮೆಡಿಕಲ್ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಎಲ್ಲದರಲ್ಲೂ ಕೂಡ ಸಕ್ಸಸ್ ಆಗ್ತೀರಾ ವಿದ್ಯಾರ್ಥಿಗಳು. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ದಶಮಾಧಿಪತಿ ನಿಮಗೆ ಶುಕ್ರ, ದಶಮಾಧಿಪತಿ ಸಪ್ತಮದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನೀವು ಜನ್ಮ ಸ್ಥಳವನ್ನ ಬಿಟ್ಟು ಬೇರೆ ಎಲ್ಲೋ ನಿಮಗೆ ಕೆಲಸಗಳು ಸಿಗುವಂಥದ್ದು ಅಥವಾ ವಿದೇಶದಲ್ಲಿ ಕೆಲಸಗಳು ಸಿಗುವಂತಹ ಸಾಧ್ಯತೆಗಳು. ಗುರುಜಿ ನಾನು ಅಮೆರಿಕದಲ್ಲಿ ಇದ್ದೀನಿ, ಅಲ್ಲಿ ಕೆಲಸ ಸಿಗುತ್ತೆ. ವಿದೇಶದಲ್ಲಿ ಯಾವುದೇ ಕಂಟ್ರಿನಲ್ಲಿ ನೀವು ಕೆಲಸ ಮಾಡ್ತಾ ಇದ್ರು ಕೂಡ ಕೆಲಸ ಸಿಗುತ್ತೆ. ನಾನು ಭಾರತದಲ್ಲಿ ಇದ್ದೀನಿ, ಅಲ್ಲೆಲ್ಲ ಕೆಲಸಕ್ಕೆ ಅಪ್ಲೈ ಮಾಡ್ತಾ ಇದ್ದೀನಿ, ಸಿಗುತ್ತಾ? ಈಗ ಸಿಗುವಂತಹ ಸಾಧ್ಯತೆಗಳು ಮಕರ ರಾಶಿಯವರಿಗೆ ಹೆಚ್ಚು ಕಂಡು ಬರ್ತಾ ಇದೆ.
ಪ್ರಿಯ ವೀಕ್ಷಕರೇ, ನಾನು Makara Rashi August 2025 ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ನೀವೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ ಮತ್ತು ವಿಡಿಯೋನ ಶೇರ್ ಮಾಡಿ. ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ ಅಲ್ಲೆಲ್ಲ ನೀವು ವಿಡಿಯೋನ ಶೇರ್ ಮಾಡಿ. ಹಾಗಾದ್ರೆ ಈ ಮಕರ ರಾಶಿಯವರು ಈ ತಿಂಗಳು ಏನು ಪರಿಹಾರ ಮಾಡ್ಕೋಬೇಕು? ಸೂರ್ಯನಿಗೆ ಅರ್ಘ್ಯವನ್ನ ಕೊಡಬೇಕು ಸಂಧ್ಯಾ ಕಾಲದಲ್ಲಿ, ಅಂದ್ರೆ ಸೂರ್ಯ ಉದಯ ಆಗುವಂತ ಸಮಯದಲ್ಲಿ, ಅದರಲ್ಲೂ ಕೂಡ ಬೆಳಿಗ್ಗೆ ಶುಭ ಸಮಯದಲ್ಲಿ ಅರ್ಘ್ಯವನ್ನ ಕೊಡಿ. ಮತ್ತು ಅದರ ಜೊತೆಗೆ ನೀವು ಬೆಳಿಗ್ಗೆನೆ ಸೂರ್ಯೋದಯ ಸಮಯದಲ್ಲಿ ಅರಳಿ ವೃಕ್ಷ ಎಲ್ಲಿದೆಯೋ ಅಲ್ಲಿ ಕೂತು ಒಂದು 15ರಿಂದ 20 ನಿಮಿಷ ಧ್ಯಾನ ಮಾಡಿ. ಮಿನಿಮಮ್ ಅಂದ್ರೆ 11 ಸಲ ಪ್ರದಕ್ಷಿಣೆ ಮಾಡೋದ್ರಿಂದ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಮಕರ ರಾಶಿಯವರಿಗೆ ಕಮ್ಮಿ ಆಗುತ್ತೆ. ಅದ್ರ ಜೊತೆಗೆ ನೀವು ಏನು ಮಂತ್ರವನ್ನ ಜಪ ಮಾಡಬೇಕು ಅಂದಾಗ ದೇವರ ದೇವ ಯಾರು? ಮಹಾದೇವ ಅಂತೀವಿ. ಅದಕ್ಕೆ ಓಂ ಮಹಾದೇವಾಯ ನಮಃ. ಗುರುಜನಿಗೆ ಮಹಾದೇವ ಎಲ್ಲ ಹೇಳಕ್ ಬರಲ್ಲ, ಓಂ ನಮಃ ಶಿವಾಯ ಹೇಳ್ತೀನಿ ಅಂದ್ರೆ ನೋ ಪ್ರಾಬ್ಲಮ್. ನೀವೆಲ್ಲ ಓಂ ನಮಃ ಶಿವಾಯ ಅಂತನೂ ಮಂತ್ರ ಜಪ ಮಾಡ್ತಾ ರುದ್ರಾಭಿಷೇಕವನ್ನ ಮಾಡಿಸಿ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಮ್ಮಿ ಆಗುತ್ತೆ. ಎಲ್ಲರೂ ಕೂಡ ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಶಾಂತಿ ಮಂತ್ರ ಹೇಳ್ತೀನಿ. ನೀವೆಲ್ಲ ಒಂದು ನಿಮಿಷ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.